ದೇಶದ ಆ ರೀತಿಯ ಉತ್ತರವನ್ನು ಕೊಡುವಂಥ ಕೆಲಸ ಕಾರ್ಯ ಪಾಪಿ ಪಾಕಿಸ್ತಾನದ ಕೊಡ ತುಂಬ ಪಾಪದ ಕೊಡತು ನಿರಂತರವಾಗಿ ಹೇಳ್ತಕ್ಕಂಥ ಕಳೆದ ಇಪ್ಪತ್ತೈದು ವರ್ಷಗಳ ಉಗ್ರರನ್ನು ಸಾಕಿ ನಮ್ಮ ದೇಶದ ಮುಂದೆ ಚೂ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಅದಕ್ಕೆ ಸಮರ್ಥವಾಗಿ ಉತ್ತರವನ್ನು ಉಗ್ರರ ಡೈರೆಗಳನ್ನು ನಾಶ ಮಾಡತಕ್ಕಂಥ ಕೆಲಸವನ್ನು ಭಾರತವನ್ನು ಇವತ್ತು ಭಾರತದ ಉತ್ತರದಿಂದ ಪಾಕಿಸ್ತಾನಕ್ಕೆ ಪಾಠ ಬರಬೇಕು ಆದರೆ ಇನ್ನೂ ಪಾಠ ಕಲಿತಾ ಆದರೆ ಇವತ್ತು ನಮ್ಮ ಸೈನ್ಯ ನಮ್ಮ ಸೈನ್ಯ ನಿರಂತರವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥ ಸ್ವಾಮಿ ಪ್ರಸಾದ ಇವತ್ತು ಭಾರತ ಈ ದೇಶದ ಜನ ಒಂದು ರೀತಿಯ ಹಿರಿಯ ರೀತಿಯ ಆನಂದಾಗಿರ್ತಕ್ಕಂಥ ಈ ರೀತಿಯ ಸಮಾನುಷವಾಗಿರ್ತಕ್ಕಂಥ ಸಾಮಾನ್ಯವನ್ನು ಪ್ರತಿದಾಳಿ ಮಾಡತಕ್ಕಂಥ ಕೆಲಸ ಮಾಡಿದ್ದಾರೆ ಅದರ ನಮ್ಮ ಸೈನಿಕರು ಬಹಳ ಸಮರ್ಥವಾಗಿ ನಾವು ಮಾಡಿರ್ತಕ್ಕಂಥ ಹೂವು ಮಾಡಿರ್ತಕ್ಕಂಥ ಕಾರಣಕ್ಕೆ ಕೇವಲ ಡೇರೆ ಕಡೆಗೂ ಉಗ್ರವಾದಿಗಳ ಡೇರೆಯನ್ನು ಹುಡುಕಿ ಹೊಂದಿ ಸಾಮಾನ್ಯವನ್ನು ಪಾಕಿಸ್ತಾನದಲ್ಲಿ ಮಾಡಿರಿ ಅದರ ಪಾಕಿಸ್ತಾನ ಹತ್ರ ಬುದ್ಧಿಯನ್ನು ನಮ್ಮ ಮತ್ತೆ ನಮ್ಮ ಸಾಮಾನ್ಯ ಜನರ ಮೇಲೆ ದಾಳಿಯನ್ನು ಮಾಡತಕ್ಕಂಥ ಹೆಚ್ಚಿನ ಆದರೆ ಅದೆಲ್ಲವನ್ನು ನಿಗ್ರಹಿಸತಕ್ಕಂಥ ಸೇನೆಗೆ ಅವರಲ್ಲಿಂದ ಬರ್ತಕ್ಕಂಥ ಶಾಲೆಗಳಿರ್ಬೋದು ಮೆಲಿಟೋರಿಗಳಲ್ಲಿಸಿ ಡ್ರೋನ್ ಇರ್ಬೋದು ಅದೆಲ್ಲವನ್ನು ನಾಶ ಮಾಡತಕ್ಕಂಥ ಸಮರ್ಥವಾಗಿ ನಮ್ಮ ಸೈನಿಕರು ಭಾರತದ ಸೈನ್ಯ ಸೈನಿಕರು ಸಮರ್ಥರಿದ್ದಾರೆ ನಮ್ಮ ಸೇನೆ ಸಮರ್ಥ ಇದಾರೆ ಪಾಕಿಸ್ತಾನಕ್ಕೆ ಇವರಿಪೂರ್ಣವಾಗಿದೆ ಸೈನ್ಯವರು ರೆಡಿಯಾಗಿದೆ ನಮ್ಮ ಸರ್ಕಾರವ ರೆಡಿ ಪ್ರಧಾನಮಂತ್ರಿ ಅಷ್ಟೇ నోడి ఇవతూ భారత శక్తి భారత శక్తి పరిచయం ఎరడనం ఉగ్రవాదం నేకి నా ఇత పాస్తాన్ ఉగ్రవాదాం ఉగ్రవాదాం ఘాయి యావగా అమెరికాద మేలు దాడి అయితే ఆమె జగత్ ಲಾಡನ್ ಮಾಡಿರ್ತಕ್ಕಂಥ ಆಕ್ರಮ ಎಲ್ರಿಗೂ ಸ್ಪಷ್ಟ ಆಯಿತು ಉಗ್ರವಾದ ಜಗತ್ತಿನಲ್ಲಿ ಕೇವಲ ಭಾರತಕ್ಕೆಲ್ಲ ಇಲ್ಲದ ಹಾಗಾಗಿ ಇವತ್ತು ಉಗ್ರವಾದವನ್ನು ನಿಲ್ಲಿಸಬೇಕು ಅನ್ನತಕ್ಕಂಥದ್ದು ಎಲ್ಲ ದೇಶಗಳ ಆಸೆ ಆಗಿದೆ ಉಗ್ರವಾದದ ಪೋಷಕಕ್ಕೆ ಅಂದರೆ ಯಾರು ಅಂದರೆ ಯಾರು ಅಂತ ಕೇಳೋದು ಅದು ಹಾಗಾಗಿ ಎಲ್ಲ ದೇಶಗಳು ಇವತ್ತು ಅನಿವಾರ್ಯವಾಗಿ ಭಾರತಕ್ಕೆ ಸಹಕಾರಿಯಾಗಿ ನಿಲ್ಲಬೇಕಾಗುತ್ತೆ ನಿಲ್ಲದಿದ್ರೆ ಅವರಿಗೂ ಇದ್ರದ್ದು ಅಶ್ವಲ್ಪ